ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ವತಿಯಿಂದ 4 ದಿನಗಳ ಕಾಲ ಪೂಜಿಸಲ್ಪಟ್ಟ 59ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಶ್ರೀ ಗಣೇಶ ವಿಗ್ರಹದ ವೈಭವದ ಶೋಭಾಯಾತ್ರೆ ಆಗಸ್ಟ್ 30ರಂದು ಹಲವು ಆಕರ್ಷಕ ಸ್ತಬ್ಧ ಚಿತ್ರಗಳು, ಕುಣಿತ ಭಜನೆ, ಗೊಂಬೆ ಕುಣಿತದ ವೈಭವದಿಂದ ನಡೆಯಿತು. ವಿಶೇಷವಾಗಿ ಕಾನೂನಿನ ಚೌಕಟ್ಟಿನಂತೆ ಡಿಜೆ ನಿಷೇಧವಾಗಿತ್ತು. ಡೆಸಿಬಲ್ ಮಿತಿಯಲ್ಲೇ ಧ್ವನಿವರ್ಧಕ ಬಳಕೆ ಮಾಡಲಾಗಿತ್ತು. ಸಂಜೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗದ್ದೆಯಿಂದ ಶೋಭಾಯಾತ್ರೆಯ ಮುನ್ನ ಪ್ರಮುಖರು ದೇವಾಲಯದ ಗಣಪತಿ ಗುಡಿಯಲ್ಲಿ ಮತ್ತು ಶ್ರೀ ಮಹಾಲಿಂಗೇಶ್ವರ ದೇವರ ಸತ್ಯಧರ್ಮ ನಡೆಯಲ್ಲಿ ಶೋಭಾಯಾತ್ರೆಯು ನಿರ್ವಿಘ್ನವಾಗಿ ನಡೆಯುವಂತೆ ಪ್ರಾರ್ಥನೆಯನ್ನ ಮಾಡಿದರು. ಬಳಿಕ ಬ್ರಹ್ಮಶ್ರೀ ಕುಂಟಾರು ರವೀಶ್ ತಂತ್ರಿಯವರ ನೇತೃತ್ವದಲ್ಲಿ ಬ್ರಹ್ಮಶ್ರೀ ಗುರು ತಂತ್ರಿಯವರು ಶ್ರೀ ಗಣೇಶನ ವಿಗ್ರಹಕ್ಕೆ ಮಂಗಳಾರತಿ ಮಾಡಿ ತೆಂಗಿನಕಾಯಿ ಒಡೆಯುವಂತಹ ಮೂಲಕ ಚಾಲನೆಯನ್ನ ನೀಡಿದರು. ಗಣೇಶೋತ್ಸವ ಸಮಿತಿ ಗೌರವಾಧ್ಯಕ್ಷ ರವೀಂದ್ರ ನುಳಿಯಾಲ್, ಅಧ್ಯಕ್ಷ ಸುಜೀಂದ್ರ ಪ್ರಭು, ಕಾರ್ಯಾಧ್ಯಕ್ಷ ರಾಧಾಕೃಷ್ಣ ನಂದಿಲ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕುಂಬ್ಳೆ, ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ನುಳಿಯಾಲ್, ವಿಶ್ವನಾಥ್ ಗೌಡ, ಸಹಜ್ ರೈ ಬಲ್ಲಚ್ಚ, ಸುಧೀರ್ ಶೆಟ್ಟಿ. ಹಾಗೆಯೇ ಶ್ರೀ ಗಣೇಶನ ವಿಗ್ರಹವನ್ನ ಹೊತ್ತಿರುವಂತಹ ಮೂಷಿಕ ರಥವು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ರಥಬೀದಿಯಿಂದ ಹೊರಟು ರೈಲ್ವೆ ನಿಲ್ದಾಣ ರಸ್ತೆಯಾಗಿ ಹಾರಡಿಯಿಂದ ಬೊಳುವಾರಿಗೆ ತೆರಳಿ ಅಲ್ಲಿಂದ ವೈವಿಧ್ಯಮಯ ಸ್ತಬ್ಧ ಚಿತ್ರಗಳೊಂದಿಗೆ ಅದ್ದೂರಿಯ ಶೋಭಾಯಾತ್ರೆ ಪ್ರಾರಂಭಗೊಂಡು ಮುಖ್ಯ ರಸ್ತೆಯಾಗಿ ದರ್ಬೆಗೆ ತೆರಳಿತು. ಅಲ್ಲಿಂದ ಪರ್ಲಡ್ಕ ಎಂಟಿ ರಸ್ತೆಯಾಗಿ ಕೋರ್ಟ್ ರಸ್ತೆಯಾಗಿ ತೆರಳಿ ಶ್ರೀಧರ್ ಭಟ್ಟ ಅಂಗಡಿಯ ಬಳಿಯಿಂದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಎದುರು ಭಾಗದಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆಯಲ್ಲಿರುವ ಕೆರೆಯಲ್ಲಿ ಶ್ರೀ ಗಣೇಶನ ವಿಗ್ರಹ ಜಲಸ್ತಂಭನಗೊಳ್ಳುವ ಮೂಲಕ ಉತ್ಸವ ಸಂಪನ್ನಗೊಂಡಿತು. ಶೋಭಾಯಾತ್ರೆಯಲ್ಲಿ ಕಣ್ಮನ ಸೆಳೆಯುವ 10ಕ್ಕೂ ಮಿಕ್ಕಿ ವೈವಿಧ್ಯಮಯ ಸ್ತಬ್ಧಚಿತ್ರಗಳು ಆಕರ್ಷಣೀಯವಾಗಿತ್ತು. ಇನ್ನು ರಾಜ್ಯ ಪ್ರಶಸ್ತಿ ವಿಜೇತ ಪಿಕೆ ಗಣೇಶ್ ಅವರ ನೇತೃತ್ವದಲ್ಲಿ ಸ್ಯಾಕ್ಸೋಫೋನ್ ವಾದನವು ಶ್ರೀ ಗಣೇಶ ವಿಗ್ರಹದ ಜೊತೆ ಸಾಗಿತ್ತು. ನೃತ್ಯ, ಭಜನೆ, ಚೆಂಡೆ ನೃತ್ಯ, ವಿವಿಧ ಧಾರ್ಮಿಕ ಪೌರಾಣಿಕ ಹಿನ್ನೆಲೆಯ ಕಥೆಯನ್ನ ಸಾರುವ ಸ್ತಬ್ಧ ಚಿತ್ರಗಳು ಶೋಭಾಯಾತ್ರೆಗೆ ಹೆಚ್ಚಿನ ಮೆರುಗನ್ನ ನೀಡಿತ್ತು. ಗಣೇಶೋತ್ಸವ ಸಮಿತಿ ಪದಾಧಿಕಾರಿಗಳು ಸೇರಿದಂತೆ ಸಾವಿರಾರು ಮಂದಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ದಾರಿಯುದ್ದಕ್ಕೂ ಅಲ್ಲಲ್ಲಿ ಜನ ಸಾಲು ಸಾಲಾಗಿ ನಿಂತು ಶೋಭಾಯಾತ್ರೆಯ ದೃಶ್ಯಗಳನ್ನ ವೀಕ್ಷಣೆ ಮಾಡ್ತಿದ್ರು. ಶೋಭಾಯಾತ್ರೆಯ ಎದುರು ಭಾರತ ಮಾತೆ ಮತ್ತು ಬಾಲಗಂಗಾಧರ್ ತಿಲಕ್ ಅವರ ಭಾವಚಿತ್ರದ ಹೊತ್ತಿರುವ ವಾಹನ, ಅದರ ಹಿಂದೆ ವಿವಿಧ ಸ್ತಬ್ಧ ಚಿತ್ರಗಳು ತಮ್ಮ ತಮ್ಮ ಅಭಿನಯವನ್ನ ಪ್ರದರ್ಶಿಸುತ್ತಾ ಮುಂದೆ ಸಾಗಿದ್ವು.
ಆರನೇ ಸಂಪುಟ 89ನೇ ಅಧ್ಯಾಯದಿಂದ ಆಯ್ದ
ಶ್ರೀ ಮಹಾಗಣಪತಿಯಿಂದ ಮಾಯಾವಿ ಅಜಗರನ ಸಂಹಾರ
ಎಂಬ ಪುಣ್ಯ ಕಥಾ ಸಾರಾಂಶವನ್ನು ಅಳವಡಿಸಲಾಗಿದೆ. ಸಿಂಧು
ರೂಪವನ್ನು ತ್ರಿಲೋಕದೊಡೆಯ ಸಿಂಧು ದೈತ್ಯನು ಆ ವಿನಾಯಕನನ್ನು ವಧಿಸಲು ನಮ್ಮನ್ನು ನಿಯೋಜಿಸಿರುವನು.
ತಪಸ್ಸಿಗೆ ಮೆಚ್ಚಿದ್ದೇನೆ. ಏಳು, ಎದ್ದೇಳು, ತಪಸ್ಸನ್ನು ಬಿಡು.
ದೇವ, ವಾಣೀರಮಣ, ಬ್ರಹ್ಮದೇವ, ಶರಣು ದೇವ, ಶರಣು ಶರಣು ಶರಣು.
ದಿತಿ ಸಂಜಾತ ಹಿರಣ್ಯಾಕ್ಷ, ತಪಸ್ಸಿಗೆ ಮೆಚ್ಚಿದ್ದೇನೆ. ಕೇಳು, ಬೇಕಾದ ವರವನ್ನು ಕೇಳು.
ಬ್ರಹ್ಮದೇವ, ಮರಣವೇ ಇಲ್ಲದ ವರವನ್ನು ನೀಡು ದೇವ.
ಹುಟ್ಟಿದ ಜೀವಿಗೆ ಮರಣ ಶತಸಿದ್ಧ, ಬೇರೆ ವರ ಕೇಳು.
ನನ್ನ ಪ್ರಿಯವಾದ ಆಹಾರ ಹಂದಿ, ವರಾಹ. ದಿನವೊಂದಕ್ಕೆ 100 ಹಂದಿಗಳನ್ನು ತಿನ್ನುವ ಭಾಗ್ಯ ನನ್ನದಾಗಲಿ. ನನಗೆ ಮರಣ ಬರುವುದಿದ್ದರೆ ನನ್ನ ಆಹಾರವಾದ ಹಂದಿಯಿಂದ ಮಾತ್ರ. ಇದೇ ವರವನ್ನು ಕರುಣಿಸು ದೇವ.
ತಥಾಸ್ತು.
ಬ್ರಹ್ಮವರ, ಬ್ರಹ್ಮದೇವನವರ, ಈ ಹಿರಣ್ಯಾಕ್ಷನಿಗೆ ಇನ್ನು ಮರಣ ಭಯವಿಲ್ಲ. ನಾನು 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 ಚಿರಂಜೀವಿ, ನಾನು ಚಿರಂಜೀವಿ.
ಶ್ರೀಮನ್ನಾರಾಯಣನ ಪತ್ನಿ ನಾನು. ನನ್ನನ್ನು ಮಲಿನಗೊಳಿಸುವ ದುಸ್ಸಾಹಸಕ್ಕೆ ಮಣೆ ಮಾಡಿ ಪ್ರಾಣ ಕಳೆದುಕೊಳ್ಳಬೇಡ.
ಮರಣ ಭಯ ನನಗಿಲ್ಲ, ಹರಿಯ ಭಯ ಇಲ್ಲವೇ ಇಲ್ಲ. ಬಾ, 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 ಬಿಡಲಾರೆ.